ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ದ್ವಿತೀಯ PUCಯ ವಾರ್ಷಿಕ ಪರೀಕ್ಷೆಗೆ ಯಾವುದೆಲ್ಲ ಬರಬಹುದು, ಭಾಷಾಭ್ಯಾಸಕ್ಕೆ 8 ಅಂಕಗಳ ಭಾಷಾಭ್ಯಾಸಕ್ಕೆ ಯಾವುದೆಲ್ಲ ಬರಬಹುದು ಅನ್ನುವಂಥದ್ದನ್ನು ನೋಡೋಣ. ಇದು ಹಲವಾರು ವರ್ಷಗಳ ಹಿಂದಿನ ಪ್ರಶ್ನೆ ಪತ್ರಿಕೆ. ಆದರೆ ಭಾಷಾಭ್ಯಾಸದಲ್ಲಿ ಯಾವುದೇ ಬದಲಾವಣೆ ಇಲ್ಲ. 8 ಅಂಕಗಳು, ಹಿಂದೆ 12 ಅಂಕಗಳು ಇದ್ದವು. ಈ ವರ್ಷದಿಂದ ಬದಲಾಯಿಸಿ, ಯಾಕಂದರೆ ನಿಮಗೆ 80 ಅಂಕಗಳಿವೆ, ನಿಮ್ಗೆ ಗೊತ್ತಿದೆ ಈಗಾಗಲೇ. ಇಲ್ಲಿ ಕೇಳಿರುವಂಥದ್ದು ಕೂಡ ಈ ವರ್ಷದಿಂದ 8 ಅಂಕಗಳಿಗೆ ಯಾವುದಾದರೂ 4ಕ್ಕೆ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿ ಅನ್ನುವಂಥದ್ದು. ಸರಿ ವಿದ್ಯಾರ್ಥಿಗಳೇ, ನಾನು Vasanthi Ambalpadi, ಉಡುಪಿ ಜಿಲ್ಲೆಯಿಂದ. ಇದನ್ನು ಒದಗಿಸಿಕೊಟ್ಟವರು ಡಿ ಮಂಜುನಾಥ್, ಕನ್ನಡ ಉಪನ್ಯಾಸಕರು. ಸರಿ, ಮೊದಲಿಗೆ ನೋಡ್ತಾ ಹೋಗೋಣ. ಈ ಪದಗಳಿಗೆ ಅರ್ಥ ಬರೆಯಿರಿ. ಮಾರ, ಮನ್ಮಥ, ಕಾಮ, ಗಾಲಿ, ಚಕ್ರ. ಈ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಒಂದು ವಿದ್ಯಾರ್ಥಿಗಳೇ, ನೀವು ಗಮನಿಸಬೇಕಾದದ್ದು, ಪದಗಳ ಅರ್ಥವಾದರೆ ಒಂದನ್ನು ಬರೆಯಿರಿ, ಸಮಾನಾರ್ಥಕ ಪದಗಳಾದರೆ 2 ಅರ್ಥಗಳು, 2 ಪದಗಳು ಇರಲೇಬೇಕು. ಹಾಗಾದರೆ ಮಾತ್ರ ನಿಮಗೆ 2 ಅಂಕಗಳನ್ನು ಕೊಡುವಂಥದ್ದು. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಭೂಮಿ, ಪೃಥ್ವಿ, ಧರೆ, ಮನೆ, ನಿಲಯ, ಗೃಹ. ಈ ಪದಗಳಿಗೆ ತದ್ಭವ ರೂಪ ಬರೆಯಿರಿ. ಯೋಗಿ, ಜೋಗಿ, ಮುಖ, ಮೊಗ. ಈ ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ. ತಲೆಬಾಗು, ನಾವು ಗುರು ಹಿರಿಯರಿಗೆ ತಲೆಬಾಗಿ ನಡೆಯಬೇಕು. ಕೈಯೊಡ್ಡು, ನಾವು ಏನೇ ಕಷ್ಟ ಬಂದರೂ ಮತ್ತೊಬ್ಬರಲ್ಲಿ ಕೈಯೊಡ್ಡಬಾರದು. ಗುಣವಾಚಕಗಳನ್ನು ಬರೆಯಿರಿ. ಹೆಮ್ಮರ, ಹಿರಿದಾದ ಅಥವಾ ಹಿರಿದು, ಶುದ್ಧ ನೀರು, ಶುದ್ಧ. ಕ್ರಿಯಾಪದಗಳ ಧಾತು ಗುರುತಿಸಿ. ಹಾಡುವಳು, ಹಾಡು, ಕಲಿಯುವರು, ಕಲಿ. ಕಾಲಸೂಚಕಗಳನ್ನು ಬರೆಯಿರಿ. ಬರುವರು ಭವಿಷ್ಯತ್ ಕಾಲ, ನೋಡಿತು ಭೂತಕಾಲ. ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಕಲಹ, ಜಗಳ, ಹೊಡೆದಾಟ. ತಾರೆ, ನಕ್ಷತ್ರ, ಅರಿಲ್, ಚಿಕ್ಕಿ. ಇನ್ನು ನಾನಾರ್ಥಗಳನ್ನು ಬರೆಯಿರಿ. ಅಡಿ ಅಂದರೆ ಕೆಳಗೆ, ಪಾದ ಇನ್ನೊಂದರ್ಥ. ನಾನಾರ್ಥದಲ್ಲಿ ನೀವು ಇದನ್ನು ಗಮನಿಸಬೇಕು. ಒಂದು ನಾಮಪದ ಇರ್ತದೆ, ಇನ್ನೊಂದು ಕ್ರಿಯಾಪದ ಇರ್ತದೆ. ಕವಿ, ಆವರಿಸು, ಕಾವ್ಯ ಬರೆಯುವವನು. ಇವುಗಳಿಗೆ ತದ್ಭವ ರೂಪಗಳನ್ನು ಬರೆಯಿರಿ. ಕ್ಷಮಾ, ಕ್ಷಮೆ, ಅಗ್ನಿ, ಅಗ್ಗಿ, ಅಗಿನಿ ಅಂತಲೂ ಬರೀಬಹುದು.
ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ. ಗಾಳಿ ಸುದ್ದಿ, ಇತರರ ಬಗ್ಗೆ ಗಾಳಿ ಸುದ್ದಿ ಹರಡಬಾರದು. ಕಾಲು ಕೀಳು, ಅಪಾಯವನ್ನು ಅರಿತ ನಾನು ಅಲ್ಲಿಂದ ಕಾಲು ಕಿತ್ತೆನು. ಇವುಗಳ ಕಾಲಸೂಚಕಗಳನ್ನು ಬರೆಯಿರಿ. ಬರುವಳು ಭವಿಷ್ಯತ್ ಕಾಲ, ಹೋದನು ಭೂತಕಾಲ. ಗುಣವಾಚಕಗಳನ್ನು ಬರೆಯಿರಿ. ಕಿರುಹಾದಿ ಕಿರು, ರಸಬಳ್ಳಿ ರಸ. ವಿಭಕ್ತಿಯನ್ನು ಹೆಸರಿಸಿ. ಧರ್ಮಜನಿಗೆ ಗೆ ಚತುರ್ಥಿ ವಿಭಕ್ತಿ. ರಾವಣನೇ ಏ ಸಂಬೋಧನಾ ವಿಭಕ್ತಿ. ಪದಗಳಿಗೆ ಅರ್ಥ ಬರೆಯಿರಿ. ತಮ ಅಂದರೆ ಕತ್ತಲು, ಅಂಧಕಾರ. ಪಂಕ ಕೆಸರು, ಚಕ್ರ. ನಾನಾರ್ಥಗಳನ್ನು ಬರೆಯಿರಿ. ಕಳೆ ಕಾಂತಿ, ವ್ಯರ್ಥ ಸಸ್ಯ. ದೊರೆ ರಾಜ ಸಿಗು. ತದ್ಭವ ರೂಪಗಳನ್ನು ಬರೆಯಿರಿ. ವೀರ ಬೀರ, ಕಸ್ತೂರಿ ಕತ್ತುರಿ. ಗುಣವಾಚಕಗಳನ್ನು ಬರೆಯಿರಿ. ಕಲಿಭೀಮ ಕಲಿ, ಹಿತವಚನ ಹಿತ. ಕ್ರಿಯಾಪದಗಳ ಧಾತು ಗುರುತಿಸಿ. ಓದುವನು ಓದು, ಹೋದರು ಹೋಗು. ಹಾಡುವನು ನಿಷೇಧ ರೂಪ ಬರೆಯಿರಿ. ಹಾಡುವನು ಹಾಡನು, ಬರುವುದು ಬಾರದು. ವಿಭಕ್ತಿಯನ್ನು ಹೆಸರಿಸಿ. ಗುರುವಿಗೆ ಚತುರ್ಥಿ ವಿಭಕ್ತಿ. ಲಾವಾರಸದಲ್ಲಿ ಅಲ್ಲಿ ಸಪ್ತಮಿ ವಿಭಕ್ತಿ. ಇನ್ನು 2016ರ ಪ್ರಶ್ನೆ ಪತ್ರಿಕೆ ನೋಡೋಣ. ಸಮಾನಾರ್ಥಕಗಳನ್ನು ಬರೆಯಿರಿ. ಕಣ್ಣು, ನಯನ, ಅಕ್ಷಿ. ಸುತ, ಮಗ, ತನಯ. ನಾನಾರ್ಥಗಳನ್ನು ಬರೆಯಿರಿ. ಕರ, ಕೈ, ತೆರಿಗೆ. ಮುನಿ, ಋಷಿ, ಕೋಪಗೊಳ್ಳು. ತದ್ಭವ ರೂಪಗಳನ್ನು ಬರೆಯಿರಿ. ಆಕಾಶ, ಆಗಸ. ಸಂಸ್ಕೃತ, ಸಕ್ಕದ. ಗುಣವಾಚಕಗಳನ್ನು ಗುರುತಿಸಿ. ಬೆಳ್ಳಿ ಲೋಟ, ಬೆಳ್ಳಿ. ಎಳೆ ಮಗು, ಎಳೆ. ಕ್ರಿಯಾಪದಗಳ ಧಾತು ಗುರುತಿಸಿ. ಕೇಳುವರು ಕೇಳು, ತಿಂದನು ತಿನ್ನು. ಕ್ರಿಯಾಪದಗಳ ಕಾಲವನ್ನು ಸೂಚಿಸಿ. ಹೋದರು ಭೂತಕಾಲ, ಕುಣಿಯುತ್ತಿತ್ತು ವರ್ತಮಾನ ಕಾಲ. ನಿಷೇಧ ರೂಪ ಬರೆಯಿರಿ. ಬಂದನು ಬಾರನು, ನೋಡುವನು ನೋಡನು. ಇನ್ನು 2016 ಪ್ರಿಪರೇಟರಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವುದೆಲ್ಲ ಭಾಷಾಭ್ಯಾಸ ಕೊಟ್ಟಿದ್ದಾರೆ ನೋಡೋಣ. ಈ ಪದಗಳಿಗೆ ಅರ್ಥಗಳನ್ನು ಬರೆಯಿರಿ. ಮಸಕ, ಆವೇಶ, ಆರ್ಭಟ. ಹರಿಬ, ಕರ್ತವ್ಯ, ರಕ್ಷಣೆ. ನಾನಾರ್ಥಗಳನ್ನು ಬರೆಯಿರಿ. ಗುಡಿ, ದೇವಾಲಯ, ಬಾವುಟ. ಹಿಂಡು, ಗುಂಪು, ತಿರುಚು.
ಕ್ರಿಯಾಪದಗಳಿನ ಧಾತು ಗುರುತಿಸಿ. ತಿಂದನು ತಿನ್ನು, ಬಾರಿಸುವಳು ಬಾರಿಸು. ಗುಣವಾಚಕಗಳನ್ನು ಬರೆಯಿರಿ. ಮುಗ್ಧ ಜೀವಿ ಮುಗ್ಧ, ದುರ್ಜನ ದುರ್ ಅಥವಾ ದುಷ್ಟ. ಇವುಗಳ ವಿಭಕ್ತಿ ಪ್ರತ್ಯಯ ಬರೆಯಿರಿ. ಇವರಂ ಅಂ ದ್ವಿತೀಯ ವಿಭಕ್ತಿ ಪ್ರತ್ಯಯ. ಪುರಂದರ ವಿಠಲನ ಅ ಷಷ್ಠಿ ವಿಭಕ್ತಿ. ನಿಷೇಧಾರ್ಥಕ ರೂಪಗಳನ್ನು ಬರೆಯಿರಿ. ತರುವರು ತಾರರು, ತಿನ್ನು ತಿನ್ನ. ಈ ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ. ಗಾಳಿಗೆ ತೂರಿಬಿಡು. ಗಾಂಧಿಯ ತತ್ವ ಆದರ್ಶಗಳನ್ನು ಇಂದಿನ ಯುವಜನತೆ ಗಾಳಿಗೆ ತೂರಿದ್ದಾರೆ. ಹೊಟ್ಟೆ ಬಟ್ಟೆ ಕಟ್ಟು. ನನ್ನ ಪೋಷಕರು ಹೊಟ್ಟೆ ಬಟ್ಟೆ ಕಟ್ಟಿ ನನ್ನನ್ನು ಓದಿಸ್ತಿದ್ದಾರೆ. ಹಾಗೆ ವಿದ್ಯಾರ್ಥಿಗಳೇ, ನಿಮಗೆ ಯಾವುದು ಸ್ವಂತ ವಾಕ್ಯ ಬರೆಯಲು ಗೊತ್ತಿರ್ತದೋ ಅದನ್ನು ಕೂಡ ಬರಿಬೋದು, ಇದನ್ನೇ ಬರೆಯಬೇಕಾಗಿಲ್ಲ. ನೆನಪಲ್ಲಿ ಇಟ್ಟುಕೊಳ್ಳಿ, ಯಾವುದು ಬರೆದಿದ್ದರೂ ಇದನ್ನು ಬರಿಬಹುದಷ್ಟೇ. ಇನ್ನು 2017ರ ಪ್ರಿಪರೇಟರಿಯ ಪ್ರಶ್ನೆ ಪತ್ರಿಕೆ ನೋಡೋಣ. ಈ ಪದಗಳಿಗೆ ಅರ್ಥ ಬರೆಯಿರಿ. ಹರಿವ ಕರ್ತವ್ಯ ರಕ್ಷಣೆ, ಮಾಹೆ ತಿಂಗಳು ಮಾಸ. ಈ ಪದಗಳಿಗೆ ನಾನಾರ್ಥ ಬರೆಯಿರಿ. ರಾಗ ಪ್ರೀತಿ ಬಣ್ಣ ಧ್ವನಿ, ಕರಿ ಕಪ್ಪು ಆನೆ. ಈ ಕ್ರಿಯಾಪದಗಳಲ್ಲಿನ ಧಾತು ಗುರುತಿಸಿ. ಹಾಡುವಳು ಹಾಡು, ಕಲಿಯುವರು ಕಲಿ. ಇವುಗಳಲ್ಲಿನ ವಿಭಕ್ತಿ ಪ್ರತ್ಯಯಗಳನ್ನು ಹೆಸರಿಸಿ. ರಾವಣನೇ ಏ ಸಂಬೋಧನಾ ವಿಭಕ್ತಿ, ಯಮಸುತಂಗೆ ಗೆ ಚತುರ್ಥಿ ವಿಭಕ್ತಿ. ಈ ಪದಗಳ ತದ್ಭವ ರೂಪ ಬರೆಯಿರಿ. ಆರ್ಯ ಅಯ್ಯ, ಮೃದು ಮೆದು. ಈ ಪದಗಳಲ್ಲಿನ ಗುಣವಾಚಕಗಳನ್ನು ಬರೆಯಿರಿ. ಬೆಳ್ಳಿ ಲೋಟ ಬೆಳ್ಳಿ, ಶುದ್ಧ ನೀರು ಶುದ್ಧ. ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ. ಭ್ರಮಿತನಾಗು. ಸವಿಮಾತಿಗೆ ಭ್ರಮಿತರಾಗಿ ಮೋಸ ಹೋಗಬಾರದು. ತುತ್ತೂರಿ ಊದು. ಬೇರೆಯವರ ವಿಷಯವನ್ನು ಊರ ತುಂಬ ತುತ್ತೂರಿ ಊದುವುದರಲ್ಲಿಯೇ ಕೆಲವರು ಆನಂದ ಪಡುತ್ತಾರೆ. ಇನ್ನು ಮಾರ್ಚ್ 2017ರ ವಾರ್ಷಿಕ ಪರೀಕ್ಷೆಯ ಭಾಷಾಭ್ಯಾಸ ಗಮನಿಸಿ. ಅರ್ಥ ಬರೆಯಿರಿ. ತೃಣ ಹುಲ್ಲು, ಸಂಕುಲ ಗುಂಪು. ನಾನಾರ್ಥ ಬರೆಯಿರಿ. ಕುಸುಮ ಹೂವು ಪುಷ್ಪ, ಮರ್ಕಟ ಮಂಗ ಕಪಿ. ತದ್ಭವ ರೂಪ ಬರೆಯಿರಿ. ಸ್ವರ್ಗ ಸಗ್ಗ, ಗೂಕ ಗೂಗೆ ಅಥವಾ ಗೂಬೆ. ಇವುಗಳಲ್ಲಿನ ವಿಭಕ್ತಿ ಪ್ರತ್ಯಯಗಳನ್ನು ಹೆಸರಿಸಿ. ನಲ್ಗತೆಯಂ ಅಂ ದ್ವಿತೀಯ ವಿಭಕ್ತಿ, ಮಗುವೇ ಸಂಬೋಧನಾ ವಿಭಕ್ತಿ. ಈ ಕ್ರಿಯಾಪದಗಳಲ್ಲಿನ ಧಾತು ಗುರುತಿಸಿ. ಬಂದನು ಬರು, ಗೆದ್ದನು ಗೆಲ್ಲು. ಈ ಕ್ರಿಯಾಪದಗಳ ಕಾಲವನ್ನು ಸೂಚಿಸಿ. ಹೇಳಿದರು ಭೂತಕಾಲ, ಭೂತಕಾಲ, ಹಾಕುತ್ತಾರೆ ವರ್ತಮಾನ ಕಾಲ. ಈ ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ. ತಲೆದೂಗು, ನಾನು ಸಂಗೀತ ಕೇಳಿ ತಲೆದೂಗುತ್ತೇನೆ. ಎರಡು ಬಗೆ, ಉಂಡ ಮನೆಗೆ ಎರಡು ಬಗೆಯಬಾರದು. ಮಾರ್ಚ್ 2018ರ ಪ್ರಶ್ನೆ ಪತ್ರಿಕೆಯಲ್ಲಿ ಏನೆಲ್ಲ ಬಂದಿದೆ ಅಂತ ನೋಡ್ತಾ ಹೋಗೋಣ. ಈ ಪದಗಳಿಗೆ ಅರ್ಥ ಬರೆಯಿರಿ. ಹೆದೆ ಅಂದರೆ ಬಿಲ್ಲು, ದಾರಂದ ಅಂದರೆ ಬಾಗಿಲು. ಈ ಪದಗಳಿಗೆ ನಾನಾರ್ಥ ಬರೆಯಿರಿ. ಹೊಳೆ ಅಂದರೆ ನದಿ, ಮಿನುಗು, ಬಟ್ಟೆ, ವಸ್ತ್ರ, ದಾರಿ. ಈ ಪದಗಳ ತದ್ಭವ ರೂಪ ಬರೆಯಿರಿ. ಲಕ್ಷ, ಲಕ್ಕ, ಯಶ, ಜಸ. ಈ ಪದಗಳಲ್ಲಿನ ಗುಣವಾಚಕಗಳನ್ನು ಬರೆಯಿರಿ. ಹಿತವಚನ, ಹಿತ, ಹುಸಿನಿದ್ದೆ, ಹುಸಿ. ವಿಭಕ್ತಿ ಪ್ರತ್ಯಯಗಳನ್ನು ಹೆಸರಿಸಿ. ಇವರಂ ಅಂ ದ್ವಿತೀಯ ವಿಭಕ್ತಿ ಪ್ರತ್ಯಯ, ಕಟ್ಟಿಗೆಯ ಅ ಷಷ್ಠಿ ವಿಭಕ್ತಿ ಪ್ರತ್ಯಯ. ಈ ಕ್ರಿಯಾಪದಗಳ ಕಾಲವನ್ನು ಸೂಚಿಸಿ. ಹೋಗುವರು ಭವಿಷ್ಯತ್ ಕಾಲ, ನೋಡುತ್ತಾಳೆ ವರ್ತಮಾನ ಕಾಲ. ಈ ದ್ವಿರುಕ್ತಿಗಳನ್ನು ವಾಕ್ಯದಲ್ಲಿ ಬಳಸಿ. ಅಡಿಗಡಿಗೆ, ಗುರುಗಳು ಪರೀಕ್ಷಾ ತಯಾರಿ ಬಗ್ಗೆ ಅಡಿಗಡಿಗೆ ಎಚ್ಚರಿಸುತ್ತಾರೆ. ತುತ್ತ ತುದಿ, ನನಗೆ ಮೌಂಟ್ ಎವರೆಸ್ಟ್ ಶಿಖರದ ತುತ್ತ ತುದಿಗೆ ಏರಬೇಕೆಂಬ ಆಸೆ ಇದೆ. ಇನ್ನು 2019ರ ಪ್ರಿಪರೇಟರಿ ಪರೀಕ್ಷೆ. ಈ ಪದಗಳಿಗೆ ಅರ್ಥ ಬರೆಯಿರಿ. ಧುರ ಯುದ್ಧ, ಅರೆಯಟ್ಟಿ ಅಂದರೆ ಬೆನ್ನಟ್ಟಿ. ನಾನಾರ್ಥ ಬರೆಯಿರಿ. ಗಂಡ ಅಂದರೆ ಪತಿ, ಅಪಾಯ, ನೆರೆ, ಮುಪ್ಪು, ಸೇರು. ಈ ಪದಗಳ ತದ್ಭವ ರೂಪ ಬರೆಯಿರಿ. ಭಿಕ್ಷಾ ಭಿಕ್ಷೆ, ಅಗ್ನಿ ಅಗ್ಗಿ ಅಥವಾ ಅಗಿನಿ. ಈ ಪದಗಳಲ್ಲಿನ ಗುಣವಾಚಕಗಳನ್ನು ಬರೆಯಿರಿ. ಹಸಿರು ಬೆಟ್ಟ ಹಸಿರು, ಉಗ್ರ ಕೋಪ ಉಗ್ರ. ಇವುಗಳಲ್ಲಿನ ವಿಭಕ್ತಿ ಪ್ರತ್ಯಯಗಳನ್ನು ಹೆಸರಿಸಿ. ಗುರುವಿಗೆ ಗೆ ಚತುರ್ಥಿ ವಿಭಕ್ತಿ, ಗದ್ಯದೊಳ್ ಒಳ್ ಸಪ್ತಮಿ ವಿಭಕ್ತಿ. ಕ್ರಿಯಾಪದಗಳಲ್ಲಿನ ಧಾತು ಗುರುತಿಸಿ. ನಿಂತರು ನಿಲ್ಲು, ತೋರಿಸು ತೋರು. ಈ ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ. ಉಕ್ಕಿನ ಕಡಲೆ, ನಮಗೆ ಇಂಗ್ಲಿಷ್ ಉಕ್ಕಿನ ಕಡಲೆಯಾಗಿದೆ. ಸಿಂಹ ಸ್ವಪ್ನ, ಟಿಪ್ಪು ಸುಲ್ತಾನ್ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದನು. ಅಥವಾ ಬೇರೆ ಕೂಡ ನೀವು ಬರಿತಾ ಹೋಗ್ಬೋದು. ಇನ್ನು PU ಬೋರ್ಡಿದು ಕ್ವಶನ್ ಬ್ಯಾಂಕಿದ್ದು ಯಾವುದೆಲ್ಲ ಬಂದಿದೆ ಅದರಲ್ಲಿ ನೋಡ್ತಾ ಹೋಗೋಣ. ಕ್ರಿಯಾಪದಗಳಲ್ಲಿನ ಧಾತು ಗುರುತಿಸಿ. ಎದ್ದರು ಏಳು, ಪೇಳಲು ಪೇಳು. ವಿಭಕ್ತಿಗಳನ್ನು ಗುರುತಿಸಿ. ಭಾಷೆಗಳ ಅ ಷಷ್ಠಿ ವಿಭಕ್ತಿ, ಬದುಕನ್ನು ಅನ್ನು ದ್ವಿತೀಯ ವಿಭಕ್ತಿ. ಈ ಪದಗಳಲ್ಲಿನ ಗುಣವಾಚಕಗಳನ್ನು ಬರೆಯಿರಿ. ನಲ್ಗತೆ ನಲ್, ತಿರುಳ್ಗನ್ನಡ ತಿರುಳ್. ಯಾವುದಾದರೂ ಎರಡು ದ್ವಿರುಕ್ತಿಗಳನ್ನು ಬರೆಯಿರಿ. ಅಡಿಗಡಿಗೆ ತುತ್ತ ತುದಿ.
ಈ ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ. ಗಾಳಿ ಸುದ್ದಿ, ಯಾರ ಬಗ್ಗೆಯೂ ಸಂಪೂರ್ಣವಾಗಿ ಗೊತ್ತಿಲ್ಲದೆ ಗಾಳಿ ಸುದ್ದಿ ಹಬ್ಬಿಸಬಾರದು. ಪರಂಧಾಮಕ್ಕೆ ಹೋಗು, ನನ್ನ ಅಜ್ಜಿ ಇತ್ತೀಚೆಗೆ ಪರಂಧಾಮಕ್ಕೆ ಹೋದರು. ಅಥವಾ ನಿಮಗೆ ಯಾವುದು ಗೊತ್ತುಂಟು ಅದನ್ನು ಬರೆಯಿರಿ. ಈ ಪದಗಳಿಗೆ ನಾನಾರ್ಥ ಬರೆಯಿರಿ. ಉರುಳು, ನೇಣು, ಬೀಳು, ಬೆಳೆ, ಪೈರು, ಎತ್ತರಕ್ಕೇರು. ತತ್ಸಮ ತದ್ಭವ ರೂಪ ಬರೆಯಿರಿ. ಶಿರ, ಸಿರ, ಅಗ್ನಿ, ಅಗ್ಗಿ. ಇನ್ನು ಕ್ವಶನ್ ಬ್ಯಾಂಕ್ ಇದ್ದು ಎರಡನೇ ಕ್ವಶನ್ ಬ್ಯಾಂಕ್ ನಂಬರ್ ನೋಡುವ. ಇದರಲ್ಲಿ ಏನು ಬಂದಿದೆ ಅನ್ನೋದನ್ನು ಗಮನಿಸುವ. ಅರ್ಥ ಬರೆಯಿರಿ. ಪರಿಭವ ಸೋಲು, ವಕ್ತಾರ ಪ್ರತಿನಿಧಿ. ಈ ಪದಗಳ ತದ್ಭವ ರೂಪ ಬರೆಯಿರಿ. ನಿದ್ರಾ ನಿದ್ದೆ, ಭಂಗ ಭಂಗ ಅಥವಾ ಬನ್ನ. ಇವುಗಳಲ್ಲಿನ ವಿಭಕ್ತಿ ಪ್ರತ್ಯಯಗಳನ್ನು ಹೆಸರಿಸಿ. ಬೆಳಗಿಂದ ಇಂದ ತೃತೀಯ ವಿಭಕ್ತಿ, ಸಲಿಲಂ ಪ್ರಥಮ ವಿಭಕ್ತಿ. ನಾನಾರ್ಥ ಬರೆಯಿರಿ. ಕಲಿ ಅಂದರೆ ತಿಳಿ, ಶೂರ, ಫಲ ಹಣ್ಣು, ಲಾಭ. ಗುಣವಾಚಕಗಳನ್ನು ಬರೆಯಿರಿ. ಗೂಗೆ ಮರಿ ಗೂಗೆ, ದುರ್ಗಂಧ ದುರ್. ಕಾಲಸೂಚಕಗಳನ್ನು ಬರೆಯಿರಿ. ಬೀಸುತ್ತಿತ್ತು ವರ್ತಮಾನ ಕಾಲ, ನೋಡಿತು ಭೂತಕಾಲ. ನಿಷೇಧ ರೂಪ ಬರೆಯಿರಿ. ತಿನ್ನು ತಿನ್ನ, ಬರೆವೆನು ಬರೆಯೇನು. ಈ ಪದಗಳಿಗೆ ಅರ್ಥ ಬರೆಯಿರಿ. ಅಂತರ್ಧಾನ ಮಾಯವಾಗುವುದು, ಹರಿಬ ಕರ್ತವ್ಯ. ಈ ಪದಗಳ ತತ್ಸಮ ರೂಪ ಬರೆಯಿರಿ. ಮುಕುತಿ ಮುಕ್ತಿ, ಸಂತೆ ಸಂಸ್ಥಾ. ಇವುಗಳಲ್ಲಿನ ವಿಭಕ್ತಿ ಪ್ರತ್ಯಯಗಳನ್ನು ಹೆಸರಿಸಿ. ಉದಾತ್ತನೊಳ್ ಒಳ್ ಸಪ್ತಮಿ ವಿಭಕ್ತಿ, ಕುಟುಂಬಕ್ಕೆ ಕೆ ಚತುರ್ಥಿ ವಿಭಕ್ತಿ. ಈ ಪದಗಳಿಗೆ ನಾನಾರ್ಥ ಬರೆಯಿರಿ. ನರ ಮನುಷ್ಯ, ರಕ್ತನಾಳ, ಹೊಳೆ ನದಿ, ಮಿನುಗು. ಅಲ್ಲಿ ಹೊಳೆ ಅಂತಾಗಿದೆ, ಹೊಳೆ. ನುಡಿಗಟ್ಟುಗಳನ್ನು ಬಳಸಿ ವಾಕ್ಯ ರಚಿಸಿ. ತಲೆಗೊಡವು, ಜವಾಬ್ದಾರಿ ಕೆಲಸ ಎಂದ ಕೂಡಲೇ ಬಹಳ ಜನ ತಲೆ ಕೊಡವುತ್ತಾರೆ. ಮೂಲೆಗುಂಪು, ಯುವ ಜನಾಂಗ ಇಂದು ತಮ್ಮ ತಂದೆ ತಾಯಿಗಳನ್ನು ಮೂಲೆಗುಂಪು ಮಾಡಿದೆ. ನಿಷೇಧ ರೂಪ ಬರೆಯಿರಿ. ನಿಲ್ಲುವೆನು ನಿಲ್ಲೆನು, ಬರೆಯುತ್ತಾಳೆ ಬರೆಯಳು. ಇನ್ನೊಂದು ಪ್ರಶ್ನೆ ಪತ್ರಿಕೆ ನೋಡುವ. 6 ಪ್ರಶ್ನೆಗಳಿಗೆ 4 ಪ್ರಶ್ನೆಗಳಿಗೆ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿ. ಈ ಸಲದಿಂದ, ಕಳೆದ ಸಲದಿಂದ 6 ಪ್ರಶ್ನೆ ಇತ್ತು, ಈ ಸಲದಿಂದ 4 ಪ್ರಶ್ನೆ. ಅರ್ಥ ಬರೆಯಿರಿ. ಉರಗ, ಸರ್ಪ, ಹಾವು, ಕಡಲು, ಸಮುದ್ರ, ಸಾಗರ. ನಾನಾರ್ಥ ಬರೆಯಿರಿ. ಅಡಿ, ಕೆಳಗೆ, ಪಾದ, ಬಗೆ, ವಿಧ, ಯೋಚಿಸು. ಈ ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ. ಗಾಳಿಗೆ ತೂರು, ಇಂದಿನ ರಾಜಕಾರಣಿಗಳು ನೈತಿಕತೆಯನ್ನು ಗಾಳಿಗೆ ತೂರಿದ್ದಾರೆ. ಕೈಕೊಡು, ಸರ್ಕಾರಿ ಬಸ್ಸುಗಳು ಎಲ್ಲೆಂದರಲ್ಲಿ ಕೈ ಕೊಡುತ್ತವೆ. ಅಥವಾ ನಿಮಗೆ ಗೊತ್ತಿದ್ದದ್ದು ನೀವು ಬರಿತಾ ಹೋಗ್ಬೋದು. ಈ ಕ್ರಿಯಾಪದಗಳ ಕಾಲವನ್ನು ಸೂಚಿಸಿ. ತಿನ್ನುವರು ಭವಿಷ್ಯತ್ ಕಾಲ, ಬರುತ್ತದೆ ಭೂತಕಾಲ.
ಗುಣವಾಚಕವನ್ನು ತಿಳಿಸಿ. ಎಳೆ ಬಿಸಿಲು ಎಳೆ, ದೊಡ್ಡ ಕಲ್ಲು ದೊಡ್ಡ. ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ಸಂಧ್ಯಾ ಸಂಜೆ, ಆಯುಷ್ಯ ಆಯಸ್ಸು. ನಾಮಪದಗಳ ವಿಭಕ್ತಿಯನ್ನು ಹೆಸರಿಸಿ. ಧರೆಯುಳ್ ಸಪ್ತಮಿ ವಿಭಕ್ತಿ, ಕುದುಪನನ್ನು ದ್ವಿತೀಯ ವಿಭಕ್ತಿ. ಈ ಪದಗಳಿಗೆ ಅರ್ಥ ಬರೆಯಿರಿ. ಆಜ್ಯ ತುಪ್ಪ, ಘೃತ, ಖಿಲ ನಾಶ, ಶಿಥಿಲ. ನಾನಾರ್ಥ ಬರೆಯಿರಿ. ನೆರೆ ಸೇರು ಪ್ರವಾಹ, ಸಾರು ಹೋಗು ಕೂಗಿ ಹೇಳು. ಕ್ರಿಯಾಪದಗಳ ಕಾಲವನ್ನು ಸೂಚಿಸಿ. ಹೋಗುವರು ಭವಿಷ್ಯತ್ ಕಾಲ, ಬಂದಳು ಭೂತಕಾಲ. ಈ ವಿಶೇಷಣವನ್ನು ನಾಮಪದಗಳ ವಿಶೇಷಣವನ್ನು ಗುರುತಿಸಿ. ಎಳೆಮೀನು ಅಥವಾ ಗುಣವಾಚಕಗಳನ್ನು ಗುರುತಿಸಿ ಅಂತ ಕೊಟ್ಟರೂ ಇದೆ. ವಿಶೇಷಣವನ್ನು ಗುರುತಿಸಿ ಅಂದರೂ ಗುಣವಾಚಕ ಗುರುತಿಸಿ ಅಂದರೂ ಕೂಡ ಒಂದೇ. ಎಳೆಮೀನು ಎಳೆ, ಸಿಹಿಮಾವು ಸಿಹಿ. ಸ್ವಂತ ವಾಕ್ಯದಲ್ಲಿ ಬಳಸಿ. ತಲೆದೂಗು, ನಾನು ಸಂಗೀತವನ್ನು ಕೇಳಿ ತಲೆದೂಗುತ್ತೇನೆ. ಕಾಲು ಕೆರೆ, ಮೂರ್ಖರು ಕಾಲು ಕೆರೆದು ಜಗಳ ಮಾಡುತ್ತಾರೆ. ಧಾತುರೂಪ ತಿಂದನು ತಿನ್ನು, ಹೋಗುತ್ತಾರೆ ಹೋಗು. ತದ್ಭವ ರೂಪಗಳನ್ನು ಬರೆಯಿರಿ. ಶ್ರೀ ಸಿರಿ, ಸಂಸ್ಥಾ ಸಂತೆ. ಸರಿ ವಿದ್ಯಾರ್ಥಿಗಳೇ, ಹಲವಾರು ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ನಾವು ನೋಡಿದೆವು. ಹಾಗೆ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಯಾಕೆಂದರೆ ಭಾಷಾಭ್ಯಾಸಕ್ಕೆ, ಪ್ರಶ್ನೆ ಪತ್ರಿಕೆಗೆ, ಹಾಗೆ ನಿಮಗೆ ಈ ವರ್ಷ ಬ್ಲೂ ಪ್ರಿಂಟ್ ಯಾವುದೆಲ್ಲ ಬರ್ತದೆ ಅನ್ನುವಂಥ ಯಾವ ಪ್ರಶ್ನೆಗಳು, ಬಹು ಆಯ್ಕೆಯ ಪ್ರಶ್ನೆಗಳು ಇರ್ಬೋದು, ಬಿಟ್ಟ ಸ್ಥಳ ಇರ್ಬೋದು, ಹೊಂದಿಸಿ ಬರೆಯಿರಿ ಇರ್ಬೋದು, ಇದೆಲ್ಲವೂ ಕೂಡ ಬ್ಲೂ ಪ್ರಿಂಟ್ ಪ್ರಕಾರವೇ ಬರ್ತದೆ. ಯಾವುದು 2 ಅಂಕಗಳ ಪ್ರಶ್ನೆ, 3 ಅಂಕಗಳ ಸಂದರ್ಭ, ಹಾಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ, ಇದೆಲ್ಲವೂ ಕೂಡ ಬ್ಲೂ ಪ್ರಿಂಟ್ ಪ್ರಕಾರವೇ ಅವರು ಸೂಚಿಸಿದಂತಹ, ಇಲಾಖೆ ಸೂಚಿಸಿದಂತಹ ಪಾಠಗಳಿಂದ, ಪದ್ಯಗಳಿಂದ, ದೀರ್ಘಗದ್ಯದಿಂದ ಇಂತಿಷ್ಟೇ ಪ್ರಶ್ನೆಗಳು ಅನ್ನುವಂಥದ್ದು ಸೂಚಿಸಿದ್ದಾರೆ. ಅದೇ ಪ್ರಕಾರದಲ್ಲಿ ನಾನು ಕೆಲವೊಂದು ವಿಡಿಯೋಗಳನ್ನು ಹಾಕಿದ್ದೇನೆ. ಹಾಗಾಗಿ ನೀವು ಅಲ್ಲಿಯೂ ಭೇಟಿ ನೀಡಿ. ಹಾಗೆ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ಲಿಂಕನ್ನು ಶೇರ್ ಮಾಡಿ. 80ಕ್ಕೆ 80 ಅಂಕಗಳನ್ನು ಪಡೆಯಿರಿ. ಮುಂದೆ ಬರುವಂತಹ ಪರೀಕ್ಷೆಗೆ ಶುಭವಾಗಲಿ, ಶುಭವೇ ಆಗುತ್ತದೆ.